Hi friends, good morning. ನಾಡಿನ ಸಮಸ್ತ ಜನತೆಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಇವತ್ತು ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತಾ ಇದ್ದಾಳೆ ನನ್ನ ಮಗಳು. ಮೂರು ಕಡೆ ಇವತ್ತು ರಂಗೋಲಿ ಹಾಕೋದು. ಯಾರ್ಯಾರಿಗೆ ರಂಗೋಲಿ ಹಾಕಿರೋದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಮನೆಯಲ್ಲಿ ಏನೇನು ಸ್ಪೆಷಲ್ ಇವತ್ತು ಹಬ್ಬಕ್ಕೆ? ನಿಮ್ಮ ಮನೇಲಿ ಎಲ್ಲ ಪೂಜೆ ಎಲ್ಲ ಆಯಿತಾ? ನಮ್ಮ ಮನೇಲಿ ಇವಾಗ ಸ್ಟಾರ್ಟ್ ಇನ್ನು. ನೋಡಿ, ಫಸ್ಟು ನಮ್ಮ ಮನೇಲಿ ಈ ಥರ ಹಾಕಿದ್ದಾಳೆ. ಒಂದು ದೊಡ್ಡದು, ಒಂದು ಚಿಕ್ಕದು, ಮತ್ತೆ ಆಳಿಸ್ತಾಳೆ ನೋಡಿ ಇವಾಗ. ಫೈನಲಿ ಇಷ್ಟ ಹಾಕಿದ್ದಾಳೆ ಇವತ್ತು ರಂಗೋಲಿ ಹಬ್ಬಕ್ಕೆ. ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟು ರಂಗೋಲಿ ಕಂಪ್ಲೀಟ್ ಆಯಿತು. ಆಮೇಲೆ ಮನೆಗೆ ಬಂದು ಹಾಲು ಬಿಸಿ ಮಾಡಿ ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಬೆಳಗ್ಗೆ ನಾಷ್ಟ ಇವತ್ತು ದೋಸೆ, ಆಲೂಗಡ್ಡೆ ಸಾಗು. ಆಮೇಲೆ ಕೆಲ್ಸಕ್ಕೆ ಹೋಗಿ ಓನರ್ ಮನೇಲಿ ತರಕಾರಿ ಕಟ್ ಮಾಡಿದ್ದೀನಿ ನೋಡಿ ಇವತ್ತು. ಪಲಾವ್ ಸ್ಪೆಷಲ್ ಇವತ್ತು ಹಬ್ಬಕ್ಕೆ. ಓಕೆನಾ? ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.